ಓ, ಇಲ್ಲೂ ಒಂದು ಏನೋ ಆಗಿದೆ ಕಣ್ರಿ. ಅಯ್ಯೋ, ಎಂತ ಮಂಕ ಜನಗಳ್ರಿ ಇವರು. ಅಯ್ಯೋ ಕರ್ಮವೇ. ಬಂದೆ ಬಂದೆ, ಹಾ ಹಾ ಮಾಡ್ತಾ ಇದ್ದೀನಿ. ನೋಡಪ್ಪ, ಇವನಿಗೆ ಬಂದಿರೋದ ಹೊಸ ವರ್ಷದ ಸ್ಪೆಷಾಲಿಟಿ. ಅಯ್ಯೋ ದೇವ್ರೆ, ಇದು ಯಾವ ಕತೆಗಳು ಗುರು ಇದು. ಪಾಪ ಆಯ್ತು. ಏನೋ ಹೊಸ ವರ್ಷಕ್ಕೆ ಏನು ಒಳ್ಳೆ ಟ್ವಿಸ್ಟ್ಗಳು ಕೊಟ್ಬಿಟ್ಟವ್ರಲ್ಲ. ಹಾ ಹಾ ಬಂದಿದೆಯಪ್ಪ, ಬಂದಿದೆ, ಆಲ್ರೆಡಿ ಬಂದಿದೆ. ನಿನ್ನೆ ತಾನೇ ಬಡ್ಕೊಂಡೆ, ಹಾ ಹೊಸ ವರ್ಷ ನಿಧಾನಕ್ಕೆ ಬರ್ರಪ್ಪ, ದಿಕ್ಕಾಪಾಲ ಬರಬೇಡಿ, ಜೋಪಾನ ಜೋಪಾನ ಬಡ್ಕೊಂಡೆ. ಸೊ ಇವತ್ತು ನೋಡಿ ಈ ರೀತಿ ಎಲ್ಲಂದರಲ್ಲಿ ಅಪಘಾತಗಳು ಸಂಭವಿಸಿದೆ. ಯಾವಾಗ ಇಷ್ಟೊತ್ತು? ಈಗ್ಲಾ? ಈಗ ಸ್ವಲ್ಪ ಹೊತ್ತಲ್ಲಿ ಮೇಲ್ಗಡೆ ತಾಳ್ಬಿಡ್ತಾವ ಫುಲ್ ಮೇಲೆ. ಏನಾಗಿದೆ ಅಲ್ಲಿ? ಕಲ್ಲು ಹೊಡ್ಕೊಂಡ್ರದ ಬಸ್ಸೇ ಹೊಡ್ಕಂತ ಒಟ್ಟು ಏನೂ ಆಗಿಲ್ಲ ತಾನೆ ಹೆಚ್ಚು ಕಮ್ಮಿ? ನೋಡಿದ್ರಾ? ನಾ ಬಂದ್ಬಿಟ್ಟೆ, ಪಾಸ್ ಆಗ್ಬಿಟ್ಟೆ, ಏನೂ ಆಗಿರ್ಲಿಲ್ಲ. ಸೊ ಟೋಟಲ್ಲು ಮೂರು ಅಪಘಾತಗಳು, ಮೂರು ಅಪಘಾತಗಳು. ಸೊ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಹೊಸ ವರ್ಷದ ಪ್ರಯುಕ್ತ ಸಂಭವಿಸಿದೆ. ಸೊ ವಾಹನ ಸಂಚಾರರಿಗೆ ಇನ್ನಿತರ ಸಮಸ್ಯೆಗಳು ಆಗಬಾರ್ದು ಅಂತ ನೋಡಿ ERSS ವಾಹನ ಬಂದಿದೆ, ಪೊಲೀಸ್ ವಾಹನ. ಸೊ ಇಲ್ಲಿರ್ತಕ್ಕಂಥ ಸಾರ್ವಜನಿಕರನ್ನ ಏನು ಡಿಸ್ಪೋಸ್ ಮಾಡ್ತಕ್ಕಂಥ ಒಂದು ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಇದು ಯಾವ ಗ್ರಾಚಾರ ಗುರು, 2024.
ಏನ್ ಸರ್, ಹೋಗಿ ಎಲ್ಲ ರೋಡ ಹೋಗೋ ಎಲ್ಲ ರೋಡಲ್ಲೂ ಹೊಸ ವರ್ಷ ಅಂದ್ಬಿಟ್ಟು ಈ ಮಟ್ಟಕ್ಕೆ ಆಕ್ಸಿಡೆಂಟ್ಗಳಾಗ್ಬಿಟ್ಟವಲ್ಲ. ಆಕ್ಚುಲಿ ನಿಮ್ಮ ನೋಡಿ ನಮಸ್ಕಾರ.
ನೋಡಿ ಅಪ್ಪ, ನೋಡಿದಿರಾ?
ನೀವು ಮಾಹಿತಿ ಎಲ್ಲ ಕೊಟ್ಟಿದ್ರಿ, ನಾನು ನಿಮ್ಮ ವಿಡಿಯೋ ಬರೋಕ್ಕಿಂತ ಮುಂಚೆ ನಾನು ನೋಡ್ಕೊ ಬಂದಿದ್ದೆ.
ಎಸ್ ಎಸ್, ನಿನ್ನೆ ತಾನೇ ಲೈವಲ್ಲಿ ಹೇಳ್ದೆ, ಬರಬೇಡಿ ಕಣ್ರೋ, ಸುಮ್ಮನೆ ದಿಕ್ಕಾಪಾಲ ವಾಹನ ಚಲಿಸ್ಬೇಡಿ.
ಹಾಂ, ಸರ್ ಬರಲಿ, ನಾನು ಹೇಳೋದೇ ಅಂದ್ರೆ ನಾನು ಮೋಟಲ್ ಹಾಕಾರೆ ಸೇಫ್ಟಿ ಆಗಿ ಅಂದ್ರೆ ಸೇಫ್ಟಿಯಾಗಿ ಹೋಗ್ಬೇಕು.
ಹೌದು ಅಲ್ವಾ?
ನಮ್ಮ ಜೀವನ ನಮ್ದು. ಈಗ ನೋಡಿ ಕಾರ್ ಆಕ್ಸಿಡೆಂಟ್, ಕಾರ್ ಒಬ್ಬನ ತಪ್ಪಿನಿಂದ ಬೈಕ್ ಆಗಿದೆ.
ಅವ್ರೇನು ಆಕ್ಚುಲಿ ಅವ್ರ ಪ್ರಾಣ ಎಲ್ಲಾರ್ಗೂ ಹಾನಿ ಆಗ್ಬೇಕಿತ್ತು.
ಅಯ್ಯೋ ಸದ್ಯ ಯಾರಿಗೂ ಏನೋ ಆಗಿಲ್ವಂತೆ, ಅದೇ ಒಳ್ಳೆ ನೆಮ್ಮದಿ.
ಅದ್ ಯಾವ ದೇವ್ರು. ಹೌದು ಹೌದು ಹೌದು.
ಹಾಂ, ನಾವು ಬೆಂಗಳೂರು ಮಂಡ್ಯ ಪ್ರಾಪರ್, ಬಟ್ ಬೆಂಗಳೂರಲ್ಲಿ ಇರೋದು.
ಯಾವ ಊರವರು? ಬೆಂಗಳೂರ? ಹೌದಾ, ಸರಿ.
ಸರಿ ಸರ್, ಆಯ್ತು. ನಂದು ಚಾನಲ್ ನಂದಿ ಎಕ್ಸ್ಪ್ಲೋರ್ ಅಂತ.
ನೀಲ ಯಾವ ಚಾನಲ್ಲು? ಯಾವುದು ಯಾವುದು?
ನಂದಿ ಎಕ್ಸ್ಪ್ಲೋರ್ ಅಂತ. ನಂದಿ ಎಕ್ಸ್ಪ್ಲೋರ್, ನಂದಿ ಎಕ್ಸ್ಪ್ಲೋರ್.
ನಂದಿ. ಹಾಂ, ಓಕೆ ಓಕೆ.
ಹಾಂ, ಮಲೆ ಮಹದೇಶ್ವರ.
ನಂದು maleya mahadeshwara ಕನ್ನಡದಲ್ಲಿ ಟೈಪ್ ಮಾಡಿ ಅಲ್ಲೊಂದು ಮೆಸೇಜ್ ಹಾಕಿ.
ಹೌದು, ನಾನು ನಿನ್ನೆ ಬರ್ಬೇಕಾದ್ರೆ ನಿಮ್ಮ ವಿಡಿಯೋ ನೋಡ್ಕೊಂಬಂದೆ.
ಹಾಂ, ನಾನು ಬರ್ತೀನಿ ಚಾಟ್ಗೆ.
ಹಾಂ, ಸರಿ ಆಯ್ತು, ಸರಿ ಸರ್, ಆಯ್ತು.
ಹಾಂ, ಓಕೆ ಅಮ್ಮ, ಹೋಗಿದ್ದು ಬನ್ನಿ, ಒಳ್ಳೇದಲ್ಲಿ. ಜೋಪಾನ ಹೋಗೋರಪ್ಪ. ಇಲ್ಲಿರ್ತಕ್ಕಂಥದ್ದು ನೋಡ್ರೆ ನಮಗೆ ಕನ್ಫ್ಯೂಸ್ ಆಗುತ್ತೆ.
ಬಂಧುಗಳೇ, ಸೊ ಅಪಘಾತ ಅನಾಹುತಗಳು 2024ರ ಪ್ರಯುಕ್ತ ಮಲೆ ಮಹದೇಶ್ವರ ಬೆಟ್ಟ ಮುಖ್ಯ ರಸ್ತೆಯಲ್ಲಿ ಕೌದಳ್ಳಿಯಿಂದ ಮಹದೇಶ್ವರ ಬೆಟ್ಟ ತನಕ ಮೂರು ಅಪಘಾತಗಳು ಸರಿಸುಮಾರು 12 ಗಂಟೆಯ ನಂತರ ಸಂಭವಿಸಿದೆ. ಸೊ ಮಹದೇಶ್ವರ ಬೆಟ್ಟಕ್ಕೆ ಕೆಲವು ವಾಹನಗಳಲ್ಲಿ, ಕಾರು ಮತ್ತು ದ್ವಿಚಕ್ರ ವಾಹನ, ಈ ತರ ವಾಹನಗಳು ಏನಾಗುತ್ತೆ ಅಂದ್ರೆ, ಹೊಸ ವರ್ಷದ ಪ್ರಯುಕ್ತ ಕೆಲವರು ಮತ್ತಿನಲ್ಲೂ ಸಹ ಆಗಮಿಸ್ತಾರೆ. ಸೊ ಸತ್ಯ ತಿಳಿದು ಏನು ಅನ್ನಕ್ ಹೋಗ್ಬಾರ್ದು, ಒಟ್ಟು ಅಪಘಾತ ಆಗಿದೆ ಅಷ್ಟೇ. ಸೊ ಇದೇನು ಹೊಸ್ತಲ್ಲ, ಪ್ರತಿ ವರ್ಷನೂ ಹೀಗೆ, ಅರ್ಥ ಆಯ್ತಾ? ಹೊಸ ವರ್ಷದ ಪ್ರಯುಕ್ತ ಏನ್ ಮಾಡ್ತಾರೆ, ಯದ್ವಾ ತದ್ವಾ ವಾಹನ ಚಲಿಸ್ತಾರೆ. ಲಾಸ್ಟ್ ಟೈಮು ಒಂದು ಏನು ಪಲ್ಸರ್ ಬೈಕ್ ಇರ್ಬೋದು, ಹೋದ ವರ್ಷ ಹೊಸ ವರ್ಷದ ಪ್ರಯುಕ್ತ ಪಲ್ಸರ್ ಬೈಕು, ಏನು ಬೈಕ್ ಪೀಸ್ ಪೀಸ್ ಆಗೋಯ್ತು, ಚಿಂದಿ ಚಿಂದಿ ಗುಜ್ರಿ ಗುಜ್ರಿಯಾಗಿ ಹೋಗಿತ್ತು. ಆ ರೀತಿಯ ಒಂದು ಅಪಘಾತ ಸಂಭವಿಸಿತ್ತು. ಸೊ ಈ ವರ್ಷನೂ ಸಹ ಎಂದಿನಂತೆ ಅನಾಹುತ ಅಪಘಾತಗಳು ಸಂಭವಿಸಿದೆ. ಎಷ್ಟೇ ಬಡ್ಕೊಂಡು, ಎಷ್ಟೇ ಹೇಳಿದ್ರು, ಎಷ್ಟೇ ಮಾಹಿತಿ ಕೊಟ್ಟರು, ಮುಂಜಾಗ್ರತೆ ಕ್ರಮ ತಕೊಳ್ಳಿ ಅಂತ ಹೇಳಿದ್ರು ಕೇಳದೆ ಈ ರೀತಿ ಮಾಡ್ಕೊಂಡಿದ್ದಾರೆಪ್ಪ. ಇಷ್ಟು ಹೇಳಬಲ್ಲೆ.